TEJ PRABHU NEWSಗೆ ಸ್ವಾಗತ. ಕಾನೂನು ವಿಶ್ವವಿದ್ಯಾಲಯ ಹುಬ್ಬಳ್ಳಿ ಮತ್ತು ಮಹಾತ್ಮ ಗಾಂಧೀಜಿ ಲಾ ಕಾಲೇಜ್ ಸಂಕೇಶ್ವರ್ ಇವರ ಸಂಯುಕ್ತಾಶ್ರಯದಲ್ಲಿ ನಡೆಯುತ್ತಿರುವ NSS ಕ್ಯಾಂಪ್ ಏಳು ದಿನಗಳವರೆಗೆ ಯಶಸ್ವಿಯಾಗಿ ನಡೆದು ಇಂದು ಸಮಾರೋಪ ಸಮಾರಂಭ ಜರುಗಿತು. NSS ಶಿಬಿರವು ಭಾನುವಾರ ದಿನಾಂಕ ಹದಿಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ಸಮಾರೋಪಗೊಂಡಿತು. ಕಾರ್ಯಕ್ರಮಕ್ಕೆ ಶ್ರೀ ರಾಜೇಂದ್ರ ಪಾಟೀಲ್, ಅಧ್ಯಕ್ಷರು, ಆದ್ಯ ಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆ ಸಂಕೇಶ್ವರ್ ಇವರು ಸಮಾರೋಪ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀ ನೇಮಚಂದ್ರ, ಗೌರವಾನ್ವಿತ ಪ್ರಮುಖ ದಿವಾನಿ ನ್ಯಾಯಾಧೀಶರು ಮತ್ತು ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿಗಳು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕಾ ಕಾನೂನು ಸೇವಾ ಸಮಿತಿ ಸಂಕೇಶ್ವರ್ ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಈ ಒಂದು ಶಿಬಿರ ಕುರಿತು ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಎಸ್ ಡಿ ಎಕಣೆ ಸರ್, ಉಪನ್ಯಾಸಕರು, ಎಂಜಿ ಲಾ ಕಾಲೇಜ್ ಸಂಕೇಶ್ವರ್, ರವೀಂದ್ರ ಶೇಲಾರ್, ಗ್ರಾಮ ಪಂಚಾಯತ್ ಸದಸ್ಯರು, ಎಸ್ ಬಿ ಕುಂಬಾರ್, ಉಪನ್ಯಾಸಕರು, ಬಿಬಿಎ ಕಾಲೇಜ್ ಸಂಕೇಶ್ವರ್ ಮತ್ತು ಉಪನ್ಯಾಸಕರು, ಪ್ರಾಂಶುಪಾಲರು, ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ಈ ಒಂದು NSS ಶಿಬಿರದಲ್ಲಿ ಸಕ್ರಿಯವಾಗಿ ಶಿಬಿರಾರ್ಥಿಗಳು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ಈ ಒಂದು NSS ಕ್ಯಾಂಪವು ಯಶಸ್ವಿಯಾಗಿ ನಡೆಯಿತು. TEJ PRABHU NEWS, Haragapur.
ಮಾನ್ಯರಿಗೆ ಸ್ವಾಗತ ಕೋರುತ್ತಾ, ಇವತ್ತಿನ ದಿನ ಆದ್ಯ ಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಮಹಾತ್ಮ ಗಾಂಧೀಜಿ ಮ- ಕಾನೂನು ಮಹಾವಿದ್ಯಾಲಯ NSS ಘಟಕ ಹಾಗೂ ಕರ್ನಾಟಕ ಕಾನೂನು ಮಹಾವಿದ್ಯಾಲಯದ ಸಂಯುಕ್ತ ಆಶ್ರಯದಲ್ಲಿ ಹರಗಾಪುರ ಗ್ರಾಮದಲ್ಲಿ ಈ ಒಂದು ಶಿಬಿರವನ್ನು ಆಯೋಜಿಸಿದ್ದು, ತಮಗೆಲ್ಲ ಸ್ವಾಗತ.
Vahini uh, of final year law. Uh, we have uh, conducted uh, seven days N S S camp. Here we have learned many things, like what are the uh, important problems which are present in the village and how we have to tackle. What are the legal system, what the law are saying, what uh, the rules are there, what is the uh, facilities which are provided by the government and legal system, which we can make understand the people and how they will be benefited from the legal system. That Uh, awareness we also got.
ಕೂಡ ಪ್ರಥಮ ವರ್ಷದಿಂದ ಮೂರನೇ ವರ್ಷದ ಎಲ್ಲ ವಿದ್ಯಾರ್ಥಿಗಳು ಕೂಡಿ ಗುರುಗಳ ಮಾರ್ಗದರ್ಶನ ಹಾಗೂ ನಮ್ಮ ಸಂಯೋಜಕ ಮಾರ್ಗದರ್ಶನದಲ್ಲಿ ನಾವು ಕಾನೂನಿನ ಅರಿವನ್ನು ನಮ್ಮ ಗ್ರಾಮಸ್ಥರಿಗೆ ಹೇಳ್ತಕ್ಕಂಥದ್ದು, ಮತ್ತು ಮಣ್ಣಿನ ಸಂಪನ್ಮೂಲ ಇರ್ತಕ್ಕಂಥದ್ದು, ಮತ್ತು ಪರಿಸರ ಕಾನೂನಿನ ಪರಿಸರ ನಾವು ಯಾವ ರೀತಿ ಸಂರಕ್ಷಣೆ ಮಾಡ್ತಕ್ಕಂಥ ಆ, ಕಾರ್ಯಕ್ರಮ ಇರ್ತಕ್ಕಂಥದ್ದು, ಹಾಗೂ ನಾವು ಗ್ರಾಮೀಣ ಜನರ ಜೊತೆ ನಾವು ಯಾವ ರೀತಿ ಬೆರಿಬೇಕು, ಯಾಕಂದರೆ.
ಮೊದಲನೇ ದಿನದಿಂದ ಹಿಡಿದು ನಾವು ಪ್ರಮುಖವಾಗಿ ಇಲ್ಲಿ ಹರಗಾಪುರದ ಗಡದಲ್ಲಿ ಬರ್ತಕ್ಕಂಥ ವಲ್ಲಭ ಗಡವನ್ನು ಮಲ್ಲಿಕಾರ್ಜುನ ಮಂದಿರದಲ್ಲಿ ಹಾಗೂ ಇಲ್ಲಿ ಬರ್ತಕ್ಕಂಥ ಎಲ್ಲ ಈ ಓಣಿಗಳನ್ನು ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಮಾಡುವುದರೊಂದಿಗೆ, ಜೊತೆಗೆ ಈ ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಬಂದಂಥ ಈ ಉಚಿತ ಕಾನೂನು ಸೇವಾ ಪ್ರಾಧಿಕಾರ ಅಧಿನಿಯಮ ಏನಿದೆಯಲ್ಲ, ಯಾರು ಯಾರಿಗೆ ಉಚಿತ ಕಾನೂನು ಸೇವೆಗಳನ್ನು ಪಡೆದುಕೊಳ್ಳಲಿಕ್ಕೆ ಅರ್ಹರಿದ್ದಾರೆ ಅಂತೇಳಿ ನಾವು ಮನೆ ಮನೆಗೆ ತಿರುಗಾಡಿ ಎಲ್ಲ ಜನರಿಗೆ ಅದರ ಬಗ್ಗೆ ನಾವು ಅರಿವನ್ನು ಮೂಡಿಸಿದ್ದೇವೆ. ಅವ್ರಿಗೆ ಒಂದೆಡೆ ಯಾವುದೇ ಸಮಸ್ಯೆಗಳು ಬಂದಾಗ ಅವರ ವಾರ್ಷಿಕ ಆದಾಯ ಮೂರು ಲಕ್ಷಗಳಿಗಿಂತ ಕಡಿಮೆ ಇದ್ರೆ, ಅವರು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದ್ರೆ, ಹಿಂದುಳಿದ ವರ್ಗದವರಿದ್ರೆ, ಮಹಿಳೆ ಅಂದ್ರೆ ವಿಧವಾ ಮಹಿಳೆಯರಿದ್ರೆ ಅಥವಾ ಇಂಡಸ್ಟ್ರಿಯಲ್ ಕಾರ್ಮಿಕರಿದ್ರೆ, ಅವರೆಲ್ಲರೂ ಕೂಡ ಉಚಿತ ಕಾನೂನಿನ ಸೇವೆಯನ್ನು ಪಡಲಿಕ್ಕೆ ಅರ್ಹರಿದ್ದಾರೆ ಅಂತೇಳಿ ಅವರಿಗೆ ಅಂತ ವಿದ್ಯಾಲಯದಲ್ಲಿ ಉಚಿತ ಕಾನೂನು ಸೇವಾ ಚಿಕಿತ್ಸಾಲಯ ಅಂತ ನಾವು ಸ್ಥಾಪಿಸಿದ್ದೇವೆ. ಇಲ್ಲಿ ವಿಶ್ವವಿದ್ಯಾಲಯ ನಿರ್ದೇಶನದ.
Specially Specific Relief Act, Transfer Property Act, ಇವೆರಡು ನೀವು ಪರ್ಫೆಕ್ಟ್ ಆದರೆ suit for declaration, injunction, possession, specific performance ಇವೆಲ್ಲ ಹೆಂಗೆ ಹಾಕಬೇಕು, ಹೆಂಗೆ ಡ್ರಾಫ್ಟಿಂಗ್ ಮಾಡಬೇಕು, ಅದೇ ನಿಮ್ಗೆ ಐಡಿಯಾ ಬರ್ತದೆ. ಮತ್ತು ಇನ್ನೊಂದು ನಾವು ಕೋರ್ಟಲ್ಲಿ ಏನು ನೋಡ್ತೀವಿ ಅಂದರೆ, ಫಸ್ಟ್ ಅವರಲ್ಲಿ ಇರ್ತಾರೆ ಜೂನಿಯರ್ಸ್ಗಳೆಲ್ಲ. ಆಮೇಲೆ ಎವಿಡೆನ್ಸ್ ನಡೆಯುವಾಗ, ಕ್ರಾಸ್ ನಡೆಯುವಾಗ, ಆರ್ಗ್ಯುಮೆಂಟ್ಸ್ ನಡೆಯುವಾಗ ಬೇರೆ ಕಡೆ ಎಲ್ಲ ಹೋಗ್ಬಿಟ್ಟಿರ್ತಾರೆ. ನೀವು ಅನ್ಕೋಬೋದು ನಮಗೆ ಲಾ ನಾಲೆಜ್ ಇದೆ ಅಂತ. ನೀವು ಪ್ರಾಕ್ಟೀಸ್ ಮಾಡ್ತೀರಾ, ಬರೀ ಲಾ ನಾಲೆಜ್ ಇದ್ದರೆ ನೀವು ಪ್ರಾಕ್ಟೀಸಲ್ಲಿ ಯಶಸ್ವಿ ಆಗಿ ಬರೋದಿಲ್ಲ. ಪ್ಲೀಡಿಂಗ್ ಹೆಂಗೆ ವಾದ ಪತ್ರ ರೆಡಿ ಮಾಡಬೇಕು, ರಿಟನ್ ಸ್ಟೇಟ್ಮೆಂಟ್ ಮಾಡಬೇಕು, ಅದೊಂದು ಕಲೆ. ಹೇಗೆ ಕ್ರಾಸ್ ಎಕ್ಸಾಮಿನೇಷನ್ ಮಾಡಬೇಕು, ಹೇಗೆ ಆರ್ಗ್ಯುಮೆಂಟ್ಸ್ ಮಾಡಬೇಕು, ಅದು ಕಲೆ. ನೀವು ನಾಲೆಜ್ ಇದ್ರೆ ಅದು ಕಲೆ ಬರೋದಿಲ್ಲ. ನೀವು ಕೋರ್ಟಲ್ಲಿ ಕೂತ್ಕೊಂಡು ಸೀನಿಯರ್ಸ್ ಹೆಂಗೆ ಕ್ರಾಸ್ ಮಾಡ್ತಾರೆ, ಹೆಂಗೆ ಆರ್ಗ್ಯುಮೆಂಟ್ ಮಾಡ್ತಾರೆ, ಅದು ನೋಡಿ ನೀವು ಕಲ್ತಾಗ ಮಾತ್ರ ಆ ಕಲೆ ಬರ್ತದೆ. ನಿಮ್ಗೆ ಎಷ್ಟೇ ನಾಲೆಜ್ ಇರ್ಬೋದು, ನಿಮ್ಗೆ ಕೇಳಿದ್ರೆ ಈ ಸೆಕ್ಷನ್ ಏನು ಹೇಳ್ತದೆ ಅಂದ್ರೆ ಆ ಸೆಕ್ಷನ್ ನೀವು ಹೇಳ್ಬೋದು. ಕರೆ ನಾಲೆಜ್ ಇದ್ರೆ ಬರೋದಿಲ್ಲ ಪ್ರಾಕ್ಟೀಸಿಗೆ. ನೀವು ಅದು ಕಲೆ ಬೆಳೆಸ್ಕೋಬೇಕು. ಕಲೆ ಹೆಂಗೆ ಬೆಳೆಸ್ಕೋಬೇಕಂದ್ರೆ ಕೋರ್ಟಲ್ಲಿ ಕೂತ್ಕೊಂಡು ನಿಮ್ ಸೀನಿಯರ್ ಆಗ್ಬೋದು, ಬೇರೆ ಸೀನಿಯರ್ ಆಗ್ಬೋದು. ನಿಮ್ ಸೀನಿಯರ್ ಹತ್ರ ಒಂದು ಕಲೆ ಇರ್ತದೆ, ಬೇರೆ ಸೀನಿಯರ್ ಹತ್ರ ಒಂದು ಟ್ಯಾಕ್ಟಿಕ್ಸ್ ಇರ್ತದೆ. ಸೊ ಕೋರ್ಟಲ್ಲಿ ಕೂತ್ಕೊಂಡು ಯಾರೇ ಕ್ರಾಸ್ ಮಾಡ್ತಾ ಇದ್ರೆ ಅವ್ನು ನೋಡಿ, ಸೂಟ್ ಫಾರ್ ಪಾರ್ಟಿಷನ್ ಹೆಂಗ್ ಕ್ರಾಸ್ ಮಾಡ್ತಾರೆ, ಬೇರೆ ಸೂಟ್ಗಳಲ್ಲೆಲ್ಲ ಹೆಂಗ್ ಕ್ರಾಸ್ ಮಾಡ್ತಾರೆ, ಅದು ನೀವು ನೋಡಿ ತಿಳ್ಕೊಂಡಾಗ ಮಾತ್ರ ನಿಮ್ಗೆ ಅದು ಕಲೆ ಬರ್ತದೆ. ಇಲ್ಲಾಂದ್ರೆ ನೀವು ಬರೋದಿಲ್ಲ. ಬಂದ್ವಿ, ಪ್ರೇ ಫಾರ್ ಟೈಮು, ಅಪ್ಲಿಕೇಶನ್ ಕೊಟ್ವಿ, ಹೋದ್ವಿ, ಈ ತರ ಮಾಡಿದ್ರೆ ನಿಮ್ಗೆ ಅದು ಬರೋದಿಲ್ಲ. ಕೋರ್ಟ್ ಕೋರ್ಟಲ್ಲಿ ಕೂತ್ಕೊಂಡು ಯಾರೇ ಸೀನಿಯರ್ ಆರ್ಗ್ಯುಮೆಂಟ್ ಮಾಡ್ತಾರೆ, ಹೆಂಗ್ ಸ್ಟಾರ್ಟ್ ಮಾಡ್ತಾರೆ, ಏನ್ ಹೇಳ್ತಾರೆ, ಯಾವಾಗ ಏನ್ ಹೇಳ್ತಾರೆ, ಅದು ನೋಡಿದಾಗ ಮಾತ್ರ ನಿಮ್ಗೆ ಅದು ಕಲೆ ಬರ್ತದೆ, ಇಲ್ಲ ಅದು ಬರೋದಿಲ್ಲ. ಸೊ ಲಾಸ್ಟಾಗಿ ಹೇಳ್ಬೇಕಂದ್ರೆ, ಯಾರು ಜುಡಿಷಿಯಲ್ ಎಕ್ಸಾಮ್ ನೀವು ಬರ್ಬೇಕು, ಜಡ್ಜ್ ಆಗ್ಬೇಕಂದ್ರೆ ಅಥವಾ ಎ ಪಿ ಪಿ ಈ ಸರ್ವಿಸ್ ಬರ್ಬೇಕಂದ್ರೆ ಟಿಪ್ಸ್ ಏನಂದ್ರೆ, ಮೋಸ್ಟ್ ಈಗ ಕಾಲೇಜ್ ಆದ್ಮೇಲೆ ಈಗ ಹೋದ್ಕೊಳ್ಳೆ ಪ್ರಿಂಟ್ ತೆಗೋದೆಲ್ಲ ಕಟ್ ಆ್ಯಂಡ್ ಪೇಸ್ಟ್ ಕಂಪ್ಯೂಟರ್ ಬರ್ತದೆ, ಇದು ಬರ್ತದೆ, ಬರೇ ಹ್ಯಾಬಿಟ್ ಹೋಗ್ಬಿಡ್ತದೆ. ಒಂದು ವರ್ಷ ಎರಡು ವರ್ಷ ಆದ್ಮೇಲೆ ನಾನು ನೋಡ್ದಂಗೆ ಎಕ್ಸಾಮ್ ಬರೆಯುವಾಗ ಟೈಮ್ ಸಾಲಲ್ಲ. ಸೊ ನೀವು ಜುಡಿಷಿಯರಿ ಸೈಡ್ ಬರ್ಬೇಕಂದ್ರೆ ಅಥವಾ A P P prosecution side ಹೋಗ್ಬೇಕಂದ್ರೆ ಬರೇ ಹ್ಯಾಬಿಟ್ ಬಿಡಕ್ ಹೋಗ್ಬೇಡಿ. ಯಾಕಂದ್ರೆ ಈಗ ನೀವು ಬರೀತಿರ್ತೀರಿ ಫಾಸ್ಟಾಗಿ ಎಕ್ಸಾಮ್, ನಮ್ಮ ಜೊತೆ ಬರೋದವರೆಲ್ಲ ಈ ಬರೆಯಕ್ಕೆ ಟೈಮ್ ಸಾಲಿಲ್ಲ ಅಂತ, ಯಾಕಂದ್ರೆ ಬರೇ ಹ್ಯಾಬಿಟ್ ಹೋಗ್ಬಿಡ್ತದೆ. ಬರ್ಯಾಕ್ ಬಂದ್ರು ಹ್ಯಾಂಡ್ ರೈಟಿಂಗ್ ನೀಟ್ ಆಗೋದಿಲ್ಲ. ಸೊ ಆದ್ರಿಂದ ನೀವು ಜಡ್ಜ್ ಆಗಬೇಕು ಅಥವಾ ಎ ಪಿ ಎಫ್ ಹಾಕಿದ್ರೆ ಬರೇ ಹ್ಯಾಬಿಟ್ ಬಿಡಕ್ ಹೋಗ್ಬೇಡಿ. ಡೈಲಿ ಒಂದೆರಡು ಪೇಜ್ ಬರೀರಿ ಅಥವಾ ತಿಂಗಳಿಗೆ ಒಂದ್ಸಲ ಕೂತ್ಕೊಂಡು ಬರೇ ಹ್ಯಾಬಿಟ್ ಬಿಡಕ್ ಹೋಗ್ಬೇಡಿ. ಯಾಕಂದ್ರೆ ಮುಂದೆ ನೀವು ಎಕ್ಸಾಮ್ ಬರೀಬೇಕಂದ್ರೆ ಎರಡು ದಿನ ಕಂಟಿನ್ಯೂಸ್ ಇರ್ತದೆ, ಬೆಳಗ್ಗೆ ಮಧ್ಯಾಹ್ನ ಬೆಳಗ್ಗೆ ಮಧ್ಯಾಹ್ನ ನಾಲ್ಕು ಪೇಪರ್ಸ್. ಸೊ ಅದರಿಂದ ಬರೇ ಹ್ಯಾಬಿಟ್ ಬಿಡಕ್ ಹೋಗ್ಬೇಡಿ. ಮತ್ತು ಇನ್ನೊಂದು, ಕನ್ನಡ ಮೀಡಿಯಂ ಇರ್ತೀರಿ, ಇಂಗ್ಲೀಷ್ ಮೀಡಿಯಂ ಇರ್ತೀರಿ. ಇಂಗ್ಲೀಷ್ ಮೀಡಿಯಂ ಟ್ರಾನ್ಸ್ಲೇಷನ್ ಪೇಪರ್ ಇರ್ತದೆ, ಅದು ಮೋಸ್ಟ್ ಆಫ್ ನೋಡಿ ಸ್ವಲ್ಪ ಮಂದಿಗೆ ಡಿಫಿಕಲ್ಟ್ ಅನಿಸ್ತದೆ. ಸೊ ಆದ್ರಿಂದ ನೀವು I L R ಇರ್ತದೆ, I L R English version ಬರ್ತದೆ, ಕನ್ನಡ ವರ್ಷನ್ ಬರ್ತದೆ. ಅದ್ರೊಂದು ಹತ್ತು.